ಆಸಿಸ್ ನೆಲದಲ್ಲಿ ರಿಷಬ್ ಪಂತ್ ವಿಕೆಟ್ ಹಿಂದೆ ಮತ್ತು ವಿಕೆಟ್ ಮುಂದೆ ಮಿಂಚುತ್ತಿದ್ದಾರೆ. ಈ ನಡುವೆ BCCI Delhi young wicket keeper batsman ಪಂತ್ಗೆ ಗುತ್ತಿಗೆ ಪಟ್ಟಿಗೆಯಲ್ಲಿ ಸ್ಥಾನ ನೀಡಲು ಮುಂದಾಗಿದೆ. ಕಳೆದ 3 ಪಂದ್ಯಗಳಲ್ಲಿ ದಾಖಲೆಗಳನ್ನ ತಮ್ಮ ಹೆಸರಿಗೆ ಬರೆದುಕೊಂಡಿರುವ ಪಂತ್ ಸದ್ಯ ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಮೊದಲ ಟೆಸ್ಟ್ನಲ್ಲಿ ವಿಕೆಟ್ ಹಿಂದೆ ಕಮಾಲ್ ಮಾಡಿದ್ದ ಯಂಗ್ ವಿಕೆಟ್ ಕೀಪರ್ ಒಂದೇ ಪಂದ್ಯದಲ್ಲಿ 11 ಕ್ಯಾಚ್ ಪಡೆಯುವ ಮೂಲಕ ದಾಖಲೆ ನಿರ್ಮಿಸಿದ್ರು. ಅಷ್ಟೇ ಅಲ್ಲದೆ ಪ್ರಸಕ್ತ ಸರಣಿಯಲ್ಲಿ 20 ಕ್ಯಾಚ್ ಪಡೆದಿದ್ದು, ಟೆಸ್ಟ್ ಸರಣಿ ಒಂದರಲ್ಲಿ ಅತಿ ಹೆಚ್ಚು ಕ್ಯಾಚ್ ಪಡೆದ ದಾಖಲೆಯನ್ನ ನಿರ್ಮಾಣ ಮಾಡಿದ್ರು. ಸದ್ಯ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಅಜೇಯ 159 ರನ್ ಕಲೆ ಹಾಕಿದ ಪಂತ್ Australia ದಲ್ಲಿ ಶತಕ ಸಿಡಿಸಿದ ಮೊದಲ ಭಾರತೀಯ ವಿಕೆಟ್ ಕೀಪರ್ ಎನ್ನುವ ದಾಖಲೆ ನಿರ್ಮಿಸಿದ್ರು. ಅಷ್ಟೇ ಅಲ್ಲದೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಗರಿಷ್ಠ ಸ್ಕೋರ್ ಸಿಡಿಸಿದ ಕೀರ್ತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಈ ನಡುವೆ ಪಂತ್ ನೀಡಿದ ಉತ್ತಮ ಪರ್ಫಾರ್ಮೆನ್ಸ್ನಿಂದಾಗಿ ಬಿಸಿಸಿಐ ಗುತ್ತಿಗೆ ಪಟ್ಟಿಯಲ್ಲಿ ಸ್ಥಾನ ನೀಡಲು ಮುಂದಾಗಿದೆ ಎಂದು ಹೇಳಲಾಗುತ್ತಿದೆ. ಸದ್ಯ BCCI A+, A, B ಮತ್ತು ಸಿ ಎಂಬ 4 ಶ್ರೇಣಿಗಳನ್ನ ಮಾಡಿದ್ದು, ಸಿ ಶ್ರೇಣಿಯಲ್ಲಿ ಪಂತ್ ಜೊತೆ ಗುತ್ತಿಗೆ ಒಪ್ಪಂದಕ್ಕೆ ಬಿಸಿಸಿಐ ಮುಂದಾಗಿದೆ ಎಂದು ಹೇಳಲಾಗುತ್ತಿದೆ. Team India wicket keeper cum batsman Rishabh Pant ಈಗ ಬ್ಯಾಟಿಂಗ್ನಲ್ಲೂ ಹೊಸ ದಾಖಲೆಯನ್ನ ನಿರ್ಮಿಸಿದ್ದಾರೆ. ವಿಕೆಟ್ ಕೀಪರ್ ಆಗಿದ್ದ ಪಂತ್ Australia ಟೆಸ್ಟ್ನಲ್ಲಿ ಸೆಂಚುರಿ ಸಿಡಿಸಿ ದಾಖಲೆಯನ್ನ ಬರೆದಿದ್ದಾರೆ. ಈ ವೇಳೆ ಅಭಿಮಾನಿಗಳಿಗೆ ಮನರಂಜನೆ ನೀಡೋ ಸಲುವಾಗಿ ಪಂತ್ ಥೇಟ್ WWE super star Shawn Michael ರಂತೆಯೇ keep up ಮಾಡಿ ಎಲ್ಲರನ್ನ ರಂಜಿಸಿದ್ರು. ಇನ್ನು ಪಂತ್ರ ಈ ಕೀಪ್ ಅಪ್ ನೋಡಿ Cricket ಅಭಿಮಾನಿಗಳು ಫುಲ್ ಫಿದಾ ಆಗಿದ್ದಾರೆ. ಕೀಪ್ ಅಪ್ ವಿಡಿಯೋ ಸಖತ್ ವೈರಲ್ ಆಗಿದೆ. ಸದ್ಯ Australia ಪ್ರವಾಸದಲ್ಲಿರುವ ಟೀಂ India ದ ಆಟಗಾರ ಚೇತೇಶ್ವರ್ ಪೂಜಾರ್ ಆಸೀಸ್ ನೆಲದಲ್ಲಿ 521 ರನ್ಗಳನ್ನ ಗಳಿಸಿ ಮೊದಲ ಸ್ಥಾನದಲ್ಲಿದ್ದಾರೆ. ಪಂತ್ 350 ರನ್ ಗಳಿಸುವ ಮೂಲಕ ಎರಡನೇ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಅಲ್ಲದೆ ಪಂತ್ ಟೆಸ್ಟ್ ಸೀರೀಸ್ನಲ್ಲೇ 20 ಕ್ಯಾಚ್ ಹಾಗೂ 200 ರನ್ ಪಡೆದ ಮೊದಲ ವಿಕೆಟ್ ಕೀಪರ್ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ.